Hi everyone, Mangaluru Udupi Malnad ಸೈಡ್ನಲ್ಲಿ ತುಂಬಾನೇ ಪಾಪ್ಯುಲರ್ ಆದ ಮಂಗಳೂರು ಬನ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾನೇ ಫ್ಲಫಿ ಆದ ಮಂಗಳೂರು ಬನ್ಸ್ನ ಸ್ವೀಟ್ ಬನ್ಸ್, ಬನಾನಾ ಬನ್ಸ್ ಅಂತಲೂ ಕರೀತಾರೆ. ಬೆಳಗಿನ ತಿಂಡಿಗೆ ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನ ಮಾಡ್ಕೋಬಹುದು. ಇದನ್ನ ಹಾಗೆ ತಿನ್ಲಿಕ್ಕೇ ತುಂಬಾನೇ ಟೇಸ್ಟಿಯಾಗಿರತ್ತೆ. ಆದ್ರೂ ಚಟ್ನಿ, ತರಕಾರಿ ಸಾಗು ಜೊತೆ ಸರ್ವ್ ಮಾಡ್ತಾರೆ. ಒಳಗಡೆ ಲೇಯರ್ ಲೇಯರ್ ಆಗಿ ಇಷ್ಟೊಂದು ಫ್ಲಫಿ ಆಗಿರುವಂತ ಮಂಗಳೂರು ಬನ್ಸ್ನ ಮನೆಯಲ್ಲೇ ತುಂಬ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ. ಮಂಗಳೂರು ಬನ್ಸ್ ಮಾಡೋದಕ್ಕೆ ಮೈಸೂರು ಬಾಳೆಹಣ್ಣಾದ್ರೂ ತಗೊಳ್ಬೋದು, ಇಲ್ಲ ಪಚ್ಚ ಬಾಳೆಹಣ್ಣಾದ್ರೂ ತಗೊಳ್ಬೋದು. ನಾನಿಲ್ಲಿ ಎರಡು ಪಚ್ಚ ಬಾಳೆಹಣ್ಣನ್ನ ಈ ರೀತಿ ಸಿಪ್ಪೆ ಕಪ್ಪಾಗಿ ಪೂರ್ತಿ ಹಣ್ಣಾಗಿರೋದನ್ನ ತಗೊಂಡಿದ್ದೀನಿ. ಈ ರೀತಿ ಹಣ್ಣಾಗಿದ್ರೇನೆ ಬನ್ಸ್ ಸಾಫ್ಟ್ ಆಗಿ ಬರೋದು. ಈ ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕೊಳ್ತೀನಿ. ಇದನ್ನ ಕೈನಲ್ಲಾದ್ರೂ ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ರೆ ಈಸಿ ಆಗತ್ತೆ. ಇದ್ರ ಜೊತೆಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳ್ತೀನಿ. ಬಾಳೆಹಣ್ಣು ಕೂಡ ತುಂಬ ಸ್ವೀಟ್ ಇರೋದ್ರಿಂದ ಸಕ್ಕರೆ ನೋಡ್ಬಿಟ್ಟು ಹಾಕೊಳ್ಳಿ. ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಸಕ್ಕರೆ ಅಂತೂ ಬೇಕಾಗತ್ತೆ. ಹಾಗೆ ಒಂದು ಸಣ್ಣ ಕಪ್ಪಷ್ಟು ಸ್ವಲ್ಪ ಹುಳಿ ಇರೋ ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಮೊಸರು ಫ್ರಿಜ್ನಲ್ಲಿ ಇದ್ರೆ ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟು ನಂತರ ಯೂಸ್ ಮಾಡಿ. ಈಗ ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಕೈಯಲ್ಲಿ ಸ್ಮ್ಯಾಶ್ ಮಾಡೋದ್ರಕ್ಕಿಂತ ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಕೆಲಸ ಈಸಿ ಆಗತ್ತೆ, ಹಾಗೆ ಈವನ್ ಆಗು ಮಿಕ್ಸ್ ಆಗತ್ತೆ. ಈಗ ಇದನ್ನ ಒಂದು ಸಪ್ರೇಟ್ ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡ್ಬಿಡೋಣ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಉಪ್ಪು, ಕಾಲರಿಂದ ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ, ನಂತರ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನೆಲ್ಲ ಕಲಸಾದ್ಮೇಲೆ ಸುಮಾರು ಗಂಟೆಗಳ ಕಾಲ ನೆನೆಸ್ಕೋಬೇಕು. ನಿಮಗೆ ಅಷ್ಟೊಂದು ಟೈಮ್ ಆಗಲ್ಲ ಅಂದರೆ ಸೋಡಾ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಬೌಲಷ್ಟು ಮೈದಾನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇಷ್ಟೇ ಮೈದಾ ಬೇಕಾಗತ್ತೆ ಅಂತ ಹೇಳಕ್ಕಾಗಲ್ಲ, ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗತ್ತೆ, ಅದ್ರ ತಕ್ಕನಾಗೆ ಹಾಕೊಳ್ತಾ ಹೋಗಿ. ಈಗ ನೋಡಿ, ಇದು ಸ್ವಲ್ಪ ಅಂಟಂಟಂತ ಅನ್ನಿಸ್ತಾ ಇದೆ. ಇದಕ್ಕೆ ಮತ್ತೆ ಇನ್ನ ಒಂದು ಕಾಲು ಬೌಲಷ್ಟು ಮೈದಾನ ಹಾಕೊಳ್ತಾ ಇದ್ದೀನಿ. ಇದನ್ನ ನೀಟಾಗಿ ಕಲ್ಸ್ಕೊಂಡ್ಮೇಲೆ ಮಿನಿಮಮ್ ಎಂಟು ಗಂಟೆನಾದ್ರೂ ನೆನೆಲಿಕ್ಕೆ ಬಿಡಬೇಕು. ಬೇಕಾದ್ರೆ ರಾತ್ರಿ ಕಲಸ್ಬಿಟ್ಟು ಬೆಳಿಗ್ಗೆ ಮಾಡ್ಕೊಳ್ಬೋದು, ಇಲ್ಲ ಬೆಳಿಗ್ಗೆ ಕಲಸ್ಬಿಟ್ಟು ಸಂಜೆ ಬನ್ಸ್ನ ಮಾಡ್ಕೊಳ್ಬೋದು. ಎಂಟು ಗಂಟೆ ಆಗಲ್ಲ ಅಂದ್ರೂ ಅಟ್ಲೀಸ್ಟ್ ಆರು ಗಂಟೆನಾದ್ರೂ ನೆನೆಲಿಕ್ಕೆ ಬಿಡಬೇಕು. ಎಷ್ಟು ನೆನೆಸ್ಕೊಳ್ತೀವೋ ಬನ್ಸ್ ಅಷ್ಟು ಫ್ಲಫಿಯಾಗಿ ಬರತ್ತೆ. ಈಗ ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿ ಸಾಫ್ಟಾಗೂ ಇದೆ. ಬಾಳೆಹಣ್ಣು ಹಾಕಿರೋದ್ರಿಂದ ಸಾಫ್ಟಾಗೇ ಇರತ್ತೆ. ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕಿ ಮೇಲ್ಗಡೆ ಸವರ್ಕೊಳ್ಬೇಕು. ನೆನೆಲಿಕ್ಕೆ ಇಟ್ಟಾಗ ಮೇಲೆ ಡ್ರೈ ಆಗತ್ತೆ. ಈ ರೀತಿ ಎಣ್ಣೆ ಸವರಿದ್ರೆ ಡ್ರೈ ಆಗಲ್ಲ. ಈಗ ಇದನ್ನ ಒಂದು ಎಂಟು ಗಂಟೆ ನೆನೆಲಿಕ್ಕೆ ಬಿಡೋಣ.
ಒಂದು ಎಂಟು ಗಂಟೆ ಆದಮೇಲೆ ಮತ್ತೆ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಈ ಚಪಾತಿ ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನು ತಗೊಳ್ತೀವಲ್ಲ ಅಷ್ಟು ಇಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತಗೊಂಡು ಉಂಡೆ ಮಾಡ್ಕೊಳ್ಬೇಕು. ಈ ರೀತಿ ಉಂಡೆ ಮಾಡ್ಕೊಂಡ್ಮೇಲೆ ಇದನ್ನು ತಟ್ಕೊಳ್ಳೋಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಮಣೆ ಮೇಲೆ ಮತ್ತು ಹಿಟ್ಟಿನ ಮೇಲೆ ಹಾಕಿ ಈ ರೀತಿ ಕೈಯಲ್ಲೇ ತಟ್ಕೊಳ್ಬೋದು, ಇಲ್ಲ ಲಟಣಿಕೆಯಲ್ಲೂ ಕೂಡ ಲಟ್ಟಿಸ್ಕೊಳ್ಬೋದು. ಇದನ್ನು ಪೂರಿ ಥರ ತುಂಬ ತೆಳು ಲಟ್ಟಿಸ್ಕೊಳ್ಬಾರ್ದು. ಬನ್ಸ್ ಒಳಗಡೆ ತುಂಬಿಕೊಂಡಿರ್ಬೇಕು ಅಂದರೆ ಇಷ್ಟು ದಪ್ಪ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ತುಂಬ ತೆಳು ಇದ್ರೆ ಬನ್ಸ್ ಥರ ದಪ್ಪ ಬರಲ್ಲ, ಪೂರಿ ರೀತಿ ಆಗ್ಬಿಡತ್ತೆ. ಈಗ ಲಟ್ಟಿಸ್ಕೊಂಡಿರೋದನ್ನ ಕಾದಿರೋ ಎಣ್ಣೆನ ಲೋ ಫ್ಲೇಮ್ ಮಾಡಿ ಒಂದು ಎರಡು ನಿಮಿಷ ಆದಮೇಲೆ ನಂತರ ಹಾಕ್ಕೊಂಡು ಮೇಲ್ಗಡೆ ಸೌಟಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಬಂದರೆ ಬನ್ಸ್ ಉಬ್ಕೊಳ್ಳುತ್ತೆ. ಇದನ್ನು ಫ್ರೈ ಮಾಡ್ಕೊಳ್ಳೋಬೇಕಾದ್ರೆ ಫುಲ್ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡಿ, ಇಲ್ಲ ಅಂದರೆ ಮೇಲ್ಗಡೆ ಸೀದೋಗಿ ಒಳಗಡೆ ಬೇಯೋದಿಲ್ಲ. ಈ ರೀತಿ ಕಂದು ಬಣ್ಣ ಬರೋ ತನಕ ಎರಡೂ ಸೈಡ್ ಫ್ರೈ ಮಾಡಿಕೊಂಡ್ರೆ ಮಂಗಳೂರು ಬನ್ಸ್ ರೆಡಿ ಆಗತ್ತೆ. ನಾನು ಹೇಳಿದ ಪ್ರತಿಯೊಂದು ವಿಷಯನ ಫಾಲೋ ಮಾಡಿ ಈ ರೀತಿಯಾದ ಪರ್ಫೆಕ್ಟ್ ಆದ ತುಂಬಾ ರುಚಿಯಾದ ಮಂಗಳೂರು ಬನ್ಸ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಾ ತೋರಿಸಿದ ವಿಧಾನ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.